ಮಳೆ ಬರುವಾಗ ಅವಳ ಸೀರೆ ಒದ್ದೆಯಾಯಿತು. ನನ್ನ ಕಣ್ಣು ಅವಳ ಸೌಂದರ್ಯ ಕಂಡು ನನ್ನ ತಮ್ಮ ಡ್ಯಾನ್ಸ್ ಮಾಡುತ್ತಿದ್ದವನಿಗೆ ಅವಳೇ ಸಮಾಧಾನ ಮಾಡಿದ್ದಳು. ಕತೆ ತುಂಬಾ ಇಂಟರೆಸ್ಟಿಂಗ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕತೆ ಒಂದು ಕಾಲೇಜು ಹುಡುಗಿಯ ಮತ್ತು ಒಬ್ಬ ಬಡ ಹುಡುಗನ ನಡುವಿನ ಪ್ರೇಮಕತೆ. ಇಬ್ಬರೂ ಹೇಗೆ ಒಂದಾಗುತ್ತಾರೆ ಎಂದು ನೋಡೋಣ ಬನ್ನಿ. ನನ್ನ ಹೆಸರು ವಿನಯ್, ನನಗೆ 22 ವರ್ಷ. ನಾನು ಒಂದು ಚಿಕ್ಕ ಹಳ್ಳಿಯಲ್ಲಿ ವಾಸಿಸುತ್ತಿದ್ದೇನೆ. ನಮ್ಮದು ಬಡ ಕುಟುಂಬ. ಅಪ್ಪ ಕೂಲಿ ಕೆಲಸ ಮಾಡುತ್ತಾರೆ, ಅಮ್ಮ ಮನೆಯಲ್ಲಿ ಇರುತ್ತಾರೆ. ನನಗೊಬ್ಬ ತಂಗಿ ಇದ್ದಾಳೆ, ಅವಳು ಶಾಲೆಯಲ್ಲಿ ಓದುತ್ತಿದ್ದಾಳೆ. ನಾನು ಕಾಲೇಜಿನಲ್ಲಿ ಡಿಗ್ರಿ ಓದುತ್ತಿದ್ದೇನೆ. ನಮ್ಮ ಕಾಲೇಜಿಗೆ ಒಂದು ಹೊಸ ಹುಡುಗಿ ಬಂದಳು. ಅವಳ ಹೆಸರು ಸ್ಪಂದನ. ಅವಳು ನೋಡಲು ತುಂಬಾ ಸುಂದರವಾಗಿದ್ದಳು. ಬಿಳಿಯ ಮೈಬಣ್ಣ, ಉದ್ದನೆಯ ಕೂದಲು, ಚೂಪಾದ ಮೂಗು. ಅವಳು ಯಾವಾಗಲೂ ದುಬಾರಿ ಬಟ್ಟೆಗಳನ್ನು ಹಾಕುತ್ತಾಳೆ ಮತ್ತು ತುಂಬಾ ಸ್ಟೈಲಿಶ್ ಆಗಿರುತ್ತಾಳೆ. ಅವಳು ಶ್ರೀಮಂತ ಕುಟುಂಬಕ್ಕೆ ಸೇರಿದವಳು. ನಾನು ಮೊದಲ ಬಾರಿಗೆ ಸ್ಪಂದನಳನ್ನು ನೋಡಿದಾಗ ನನಗೆ ಅವಳ ಮೇಲೆ ಲವ್ ಆಯಿತು. ಅವಳು ನನ್ನ ಕನಸಿನ ರಾಣಿ ಎಂದು ಅನಿಸಿತು. ಅವಳನ್ನು ಪಡೆಯಲು ನಾನು ಏನು ಬೇಕಾದರೂ ಮಾಡಲು ಸಿದ್ಧನಿದ್ದೆ. ಆದರೆ ನಾನು ಬಡವ, ಅವಳು ಶ್ರೀಮಂತಳು. ಅವಳು ನನ್ನನ್ನು ಇಷ್ಟಪಡುತ್ತಾಳೆಯೋ ಇಲ್ಲವೋ ಎಂದು ನನಗೆ ಗೊತ್ತಿರಲಿಲ್ಲ. ಅವಳೊಂದಿಗೆ ಮಾತನಾಡುವುದು ಹೇಗೆ ಎಂದು ನನಗೆ ತಿಳಿದಿರಲಿಲ್ಲ. ನಾನು ತುಂಬಾ ಹೆದರುತ್ತಿದ್ದೆ. ಒಂದು ದಿನ ಸ್ಪಂದನ ಕಾಲೇಜಿನ ಲೈಬ್ರರಿಯಲ್ಲಿ ಪುಸ್ತಕ ಓದುತ್ತಿದ್ದಳು. ನಾನು ಅವಳ ಹತ್ತಿರ ಹೋದೆ. ಹಾಯ್, ನಿನ್ನ ಹೆಸರೇನು? ನಾನು ಕೇಳಿದೆ. ನನ್ನ ಹೆಸರು ಸ್ಪಂದನ, ನಿನ್ನ ಹೆಸರೇನು? ಅವಳು ಕೇಳಿದಳು. ನನ್ನ ಹೆಸರು ವಿನಯ್, ನಾನು ಹೇಳಿದೆ. ನಾವು ಸ್ವಲ್ಪ ಹೊತ್ತು ಮಾತನಾಡಿದೆವು. ಅವಳು ತುಂಬಾ ಒಳ್ಳೆಯವಳಾಗಿದ್ದಳು ಮತ್ತು ಅವಳೊಂದಿಗೆ ಮಾತನಾಡುವುದು ನನಗೆ ತುಂಬಾ ಇಷ್ಟವಾಯಿತು. ಅವಳನ್ನು ಮತ್ತೆ ಭೇಟಿಯಾಗಲು ನಾನು ಬಯಸಿದ್ದೆ. ನಾನು ನಿಮ್ಮನ್ನು ಮತ್ತೆ ಭೇಟಿಯಾಗಬಹುದೇ? ನಾನು ಕೇಳಿದೆ. ಖಂಡಿತ, ಅವಳು ಹೇಳಿದಳು. ನಾನು ಪ್ರತಿದಿನ ಇಲ್ಲಿಗೆ ಬರುತ್ತೇನೆ. ಸರಿ, ನಾನು ಹೇಳಿದೆ. ನಾನು ನಾಳೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಾನು ಸ್ಪಂದನಾಗೆ ವಿದಾಯ ಹೇಳಿದೆ ಮತ್ತು ನಾನು ಮನೆಗೆ ಹೋದೆ. ನಾನು ಸ್ಪಂದನಳ ಬಗ್ಗೆ ಯೋಚಿಸುತ್ತಾ ಹಾಸಿಗೆಗೆ ಹೋದೆ. ಅವಳು ನನ್ನನ್ನು ತುಂಬಾ ಆಕರ್ಷಿಸಿದಳು ಮತ್ತು ನಾನು ಅವಳನ್ನು ಮತ್ತೆ ಭೇಟಿಯಾಗಲು ಕಾತುರನಾಗಿದ್ದೆ. ಮಾರನೆಯ ದಿನ ನಾನು ಬೇಗ ಎದ್ದು ಸ್ಪಂದನಳನ್ನು ಭೇಟಿಯಾಗಲು ಹೋದೆ. ನಾನು ಅವಳಿಗಾಗಿ ಕಾದು ಕುಳಿತೆ. ಸ್ವಲ್ಪ ಸಮಯದ ನಂತರ ಸ್ಪಂದನ ಬಂದಳು. ನಾನು ಅವಳನ್ನು ನೋಡಿದಾಗ ನಾನು ಸಂತೋಷದಿಂದ ತುಂಬಿ ಹೋದೆ. ಹಾಯ್, ನಾನು ಹೇಳಿದೆ. ಹಾಯ್, ಅವಳು ಹೇಳಿದಳು. ನಾವು ಸ್ವಲ್ಪ ಹೊತ್ತು ಮಾತನಾಡಿದೆವು. ನಾನು ಅವಳ ಬಗ್ಗೆ ಇನ್ನಷ್ಟು ತಿಳಿದುಕೊಂಡೆ. ಅವಳು ತನ್ನ ತಂದೆ ತಾಯಿಯೊಂದಿಗೆ ವಾಸಿಸುತ್ತಿದ್ದಳು ಮತ್ತು ಅವಳು ಕಾಲೇಜಿನಲ್ಲಿ ಡಿಗ್ರಿ ಓದುತ್ತಿದ್ದಳು. ಅವಳು ಮುಂದೆ ಡಾಕ್ಟರ್ ಆಗಬೇಕೆಂದು ಬಯಸಿದ್ದಳು. ನಾನು ಅವಳನ್ನು ಪ್ರೀತಿಸುತ್ತಿದ್ದೇನೆಂದು ನನಗೆ ಅರ್ಥವಾಯಿತು. ನಾನು ಅವಳಿಗೆ ನನ್ನ ಪ್ರೀತಿಯನ್ನು ವ್ಯಕ್ತಪಡಿಸಲು ಬಯಸಿದ್ದೆ, ಆದರೆ ನಾನು ಹೆದರುತ್ತಿದ್ದೆ. ನಾನು ಅವಳಿಗೆ ಇಷ್ಟವಾಗುತ್ತೇನೆಯೋ ಇಲ್ಲವೋ ಎಂದು ನನಗೆ ತಿಳಿದಿರಲಿಲ್ಲ.
ನಾನು ನಿಮಗೆ ಒಂದು ವಿಷಯ ಹೇಳಬೇಕೆಂದುಕೊಂಡಿದ್ದೇನೆ, ನಾನು ಹೇಳಿದೆ. ಏನು? ಅವಳು ಕೇಳಿದಳು. ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ, ನಾನು ಹೇಳಿದೆ. ಸ್ಪಂದನ ಆಶ್ಚರ್ಯಚಕಿತಳಾದಳು. ಅವಳು ಏನು ಹೇಳಬೇಕೆಂದು ಗೊತ್ತಾಗಲಿಲ್ಲ. ನಾನು ನಿಮಗೆ ಇಷ್ಟವಾಗುತ್ತೇನೆಯೋ ಇಲ್ಲವೋ ಎಂದು ನನಗೆ ತಿಳಿದಿರಲಿಲ್ಲ, ನಾನು ಹೇಳಿದೆ. ನಾನು ನಿಮಗೆ ಇಷ್ಟವಾದರೆ ನಾನು ತುಂಬಾ ಸಂತೋಷಪಡುತ್ತೇನೆ. ಸ್ಪಂದನ ನಕ್ಕಳು. ನಾನು ನಿಮ್ಮನ್ನು ಸಹ ಪ್ರೀತಿಸುತ್ತೇನೆ, ಅವಳು ಹೇಳಿದಳು. ನಾನು ಸಂತೋಷದಿಂದ ತುಂಬಿ ಹೋದೆ. ನಾನು ಸ್ಪಂದನಳನ್ನು ತಬ್ಬಿಕೊಂಡೆ. ನಾವು ಬಹಳ ಹೊತ್ತು ತಬ್ಬಿಕೊಂಡಿದ್ದೆವು. ನಾವು ಆ ದಿನದಿಂದ ಪ್ರೀತಿ ಮಾಡಲು ಪ್ರಾರಂಭಿಸಿದೆವು. ನಾವು ಪ್ರತಿದಿನ ಭೇಟಿಯಾಗುತ್ತಿದ್ದೆವು ಮತ್ತು ನಾವು ಒಟ್ಟಿಗೆ ಸಮಯ ಕಳೆಯುತ್ತಿದ್ದೆವು. ನಮ್ಮ ಪ್ರೀತಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು. ಒಂದು ದಿನ ಸ್ಪಂದನಳ ತಂದೆ ತಾಯಿಗೆ ನಮ್ಮ ಪ್ರೀತಿಯ ವಿಷಯ ತಿಳಿಯಿತು. ಅವರು ಕೋಪಗೊಂಡರು. ಅವರು ಸ್ಪಂದನಳನ್ನು ನನ್ನೊಂದಿಗೆ ಮಾತನಾಡಲು ಬಿಡಲಿಲ್ಲ. ಅವರು ಸ್ಪಂದನಳನ್ನು ಬೇರೆ ಊರಿಗೆ ಕಳುಹಿಸಲು ನಿರ್ಧರಿಸಿದರು. ನಾನು ತುಂಬಾ ದುಃಖಿತನಾದೆ. ನಾನು ಸ್ಪಂದನಳಿಲ್ಲದೆ ಬದುಕಲು ಸಾಧ್ಯವಿಲ್ಲ ಎಂದು ನನಗೆ ಅನಿಸಿತು. ಅವಳನ್ನು ಮರೆಯುವುದು ಹೇಗೆ ಎಂದು ತಿಳಿಯುತ್ತಿಲ್ಲ. ಸ್ಪಂದನಳನ್ನು ಬೇರೆ ಊರಿಗೆ ಕಳುಹಿಸಿದರು. ನಾನು ಅವಳನ್ನು ನೋಡಲು ಸಾಧ್ಯವಾಗಲಿಲ್ಲ. ನಾನು ಅವಳನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದೆ. ಪ್ರತಿದಿನ ಅವಳ ನೆನಪಿನಲ್ಲಿ ಕಳೆಯುತ್ತಿದ್ದೆ. ಅವಳಿಲ್ಲದೆ ನನ್ನ ಜೀವನ ವ್ಯರ್ಥ ಎಂದು ಅನಿಸಿತು. ನಾನು ನಿರ್ಧಾರ ಮಾಡಿದೆ. ಸ್ಪಂದನಳನ್ನು ಹುಡುಕಿಕೊಂಡು ಹೋಗಬೇಕು. ಅವಳನ್ನು ಮರಳಿ ಪಡೆಯಬೇಕು. ನಾನು ನಮ್ಮ ಊರನ್ನು ಬಿಟ್ಟು ಹೊರಟೆ. ನಾನು ಸ್ಪಂದನಳ ಊರಿಗೆ ಹೋದೆ. ಅಲ್ಲಿ ಅವಳನ್ನು ಹುಡುಕಲು ಪ್ರಾರಂಭಿಸಿದೆ. ಊರೆಲ್ಲ ಅಲೆದಾಡಿದೆ. ಅವಳ ಬಗ್ಗೆ ಯಾರಿಗೂ ಏನೂ ತಿಳಿದಿರಲಿಲ್ಲ. ನಾನು ನಿರಾಶನಾದೆ. ಒಂದು ದಿನ ನಾನು ಒಂದು ಕಾಲೇಜಿಗೆ ಹೋದೆ. ಅಲ್ಲಿ ಸ್ಪಂದನ ಓದುತ್ತಿದ್ದಾಳೆ ಎಂದು ನನಗೆ ತಿಳಿಯಿತು. ನಾನು ಸಂತೋಷದಿಂದ ಕುಣಿದಾಡಿದೆ. ತಕ್ಷಣ ಕಾಲೇಜಿಗೆ ಹೋದೆ. ಕಾಲೇಜಿನ ಗೇಟಿನ ಬಳಿ ನಿಂತು ಸ್ಪಂದನಳಿಗಾಗಿ ಕಾಯುತ್ತಿದ್ದೆ. ಬಹಳ ಹೊತ್ತಿನ ನಂತರ ಅವಳು ಬಂದಳು. ನಾನು ಅವಳನ್ನು ನೋಡಿದ ತಕ್ಷಣ ಓಡಿ ಹೋಗಿ ತಬ್ಬಿಕೊಂಡೆ. ಸ್ಪಂದನ ಆಶ್ಚರ್ಯದಿಂದ ನನ್ನನ್ನು ನೋಡಿದಳು. ನೀನು ಇಲ್ಲಿ ಹೇಗೆ ಬಂದೆ? ಅವಳು ಕೇಳಿದಳು. ನಾನು ನಿನ್ನನ್ನು ಹುಡುಕಿಕೊಂಡು ಬಂದೆ, ನಾನು ಹೇಳಿದೆ. ನಾನು ನಿನ್ನಿಲ್ಲದೆ ಬದುಕಲು ಸಾಧ್ಯವಿಲ್ಲ. ಸ್ಪಂದನ ಕಣ್ಣೀರಿಟ್ಟಳು. ನಾನು ಸಹ ನಿನ್ನನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದೆ, ಅವಳು ಹೇಳಿದಳು. ನಾವು ಮತ್ತೆ ಒಂದಾದೆವು. ಇಬ್ಬರೂ ತುಂಬಾ ಸಂತೋಷಪಟ್ಟೆವು. ಆದರೆ ಒಂದು ಸಮಸ್ಯೆ ಇತ್ತು. ಸ್ಪಂದನಳ ತಂದೆ ತಾಯಿಗೆ ನಮ್ಮ ಪ್ರೀತಿ ಇಷ್ಟವಿರಲಿಲ್ಲ. ನಾನು ಸ್ಪಂದನಳ ತಂದೆ ತಾಯಿಯ ಬಳಿ ಹೋದೆ. ಅವರನ್ನು ಬೇಡಿಕೊಂಡೆ.
ಸ್ಪಂದನಳನ್ನು ನನಗೆ ಕೊಡಿ ಎಂದು ಕೇಳಿದೆ. ನಾನು ಅವಳನ್ನು ತುಂಬಾ ಪ್ರೀತಿಸುತ್ತೇನೆ, ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದೆ. ಸ್ಪಂದನಳ ತಂದೆ ತಾಯಿ ನನ್ನ ಮಾತನ್ನು ಕೇಳಿದರು. ಅವರು ನಮ್ಮ ಪ್ರೀತಿಗೆ ಒಪ್ಪಿಗೆ ನೀಡಿದರು. ನಾನು ಮತ್ತು ಸ್ಪಂದನ ಮದುವೆಯಾದೆವು. ನಾವು ಸಂತೋಷದಿಂದ ಸಂಸಾರ ನಡೆಸಲು ಪ್ರಾರಂಭಿಸಿದೆವು. ನಮ್ಮ ಪ್ರೀತಿ ಎಂದಿಗೂ ಕಡಿಮೆಯಾಗಲಿಲ್ಲ. ನಾನು ಮತ್ತು ಸ್ಪಂದನ ಮದುವೆಯಾಗಿ ಹಲವು ವರ್ಷಗಳೇ ಕಳೆದಿವೆ. ನಮಗೆ ಇಬ್ಬರು ಮಕ್ಕಳಿದ್ದಾರೆ. ಒಂದು ಗಂಡು ಮಗು ಮತ್ತು ಒಂದು ಹೆಣ್ಣು ಮಗು. ನಮ್ಮ ಮಕ್ಕಳು ತುಂಬಾ ಚೆನ್ನಾಗಿ ಓದುತ್ತಾರೆ ಮತ್ತು ತುಂಬಾ ಒಳ್ಳೆಯವರಾಗಿದ್ದಾರೆ. ನಾವು ನಮ್ಮ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇವೆ. ಅವರಿಗೆ ಒಳ್ಳೆಯ ಶಿಕ್ಷಣ ನೀಡುತ್ತೇವೆ. ಅವರಿಗೆ ಒಳ್ಳೆಯ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಕಲಿಸುತ್ತೇವೆ. ನಮ್ಮ ಮಕ್ಕಳು ದೊಡ್ಡವರಾಗಿ ಸಮಾಜದಲ್ಲಿ ಒಳ್ಳೆಯ ಹೆಸರು ತರಬೇಕೆಂದು ನಾವು ಬಯಸುತ್ತೇವೆ. ನಾನು ಮತ್ತು ಸ್ಪಂದನ ಈಗಲೂ ಪ್ರೀತಿಯಿಂದ ಇದ್ದೇವೆ. ನಮ್ಮ ಪ್ರೀತಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ನಾವು ಒಂದು ಒಳ್ಳೆಯ ಜೀವನವನ್ನು ನಡೆಸುತ್ತಿದ್ದೇವೆ. ನಮಗೆ ಯಾವುದೇ ಕೊರತೆ ಇಲ್ಲ. ನಾನು ಒಂದು ಸಣ್ಣ ಅಂಗಡಿಯನ್ನು ತೆರೆದಿದ್ದೇನೆ. ನಾನು ಅದರಲ್ಲಿ ದಿನಸಿ ಮತ್ತು ಇತರ ವಸ್ತುಗಳನ್ನು ಮಾರಾಟ ಮಾಡುತ್ತೇನೆ. ನಾನು ಒಳ್ಳೆಯ ಹಣ ಸಂಪಾದಿಸುತ್ತಿದ್ದೇನೆ. ನಾನು ನನ್ನ ಕುಟುಂಬವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೇನೆ. ಸ್ಪಂದನ ಡಾಕ್ಟರ್ ಆಗಿದ್ದಾಳೆ. ಅವಳು ಒಂದು ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದಾಳೆ. ಅವಳು ರೋಗಿಗಳಿಗೆ ಸಹಾಯ ಮಾಡುತ್ತಿದ್ದಾಳೆ. ಅವಳು ತನ್ನ ಕೆಲಸದಲ್ಲಿ ತುಂಬಾ ಯಶಸ್ವಿಯಾಗಿದ್ದಾಳೆ. ನಾವು ನಮ್ಮ ಹಳ್ಳಿಯಲ್ಲಿ ಒಂದು ದೊಡ್ಡ ಮನೆಯನ್ನು ಕಟ್ಟಿಕೊಂಡಿದ್ದೇವೆ. ನಾವು ಅಲ್ಲಿ ನಮ್ಮ ಮಕ್ಕಳು ಮತ್ತು ನಮ್ಮ ತಂದೆ ತಾಯಿಯೊಂದಿಗೆ ವಾಸಿಸುತ್ತಿದ್ದೇವೆ. ನಮ್ಮ ಕುಟುಂಬ ತುಂಬಾ ಸಂತೋಷವಾಗಿದೆ. ನಾನು ಮತ್ತು ಸ್ಪಂದನ ಸಂತೋಷದಿಂದ ಮತ್ತು ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದೇವೆ. ನಮಗೆ ಯಾವುದೇ ಚಿಂತೆ ಇಲ್ಲ. ನಮ್ಮ ಮಕ್ಕಳು ಮತ್ತು ನಮ್ಮ ಪ್ರೀತಿ ನಮ್ಮ ಜೀವನದ ಆಧಾರ. ನಾವು ಸಾಯುವವರೆಗೂ ಒಟ್ಟಿಗೆ ಇರುತ್ತೇವೆ. ಇದಿಷ್ಟು ಈ ಕತೆ. ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಇಂತಹ ಮತ್ತಷ್ಟು ಕತೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.